Hi guys, welcome back to my YouTube channel. ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತೀರಾ, ಅವರು Varashrii vlogsನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ ಕಾಬೂಲ್ ಚನ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಆಲ್ರೆಡಿ ನಿಮ್ಗೆ ಇದೆಲ್ಲ ಗೊತ್ತಿರುತ್ತೆ, ಬಟ್ ನಾನು ಯಾವ ಥರ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟು, ಅದನ್ನು ನಾನು ತೋರಿಸ್ತೀನಿ, ನೋಡ್ಕೊಳ್ಳಿ. ಫಸ್ಟು ನಾನು ಕಾಬೂಲ್ ಚನ್ನಾನ ನೆನೆಸ್ಕೊಂಡು 3 ವಿಸಲ್ ಕೂಗಿಸ್ಕೊಂಡಿದ್ದೀನಿ. ನಿಮಗೆ ಪಟೋಟ ಆಲೂಗೆಡ್ಡೆ ನಿಮ್ಗೆ ಏನಾದರೂ ಬೇಕು ಅಂದರೆ ಆಪ್ಷನಲ್ ಆಗಿ ತೊಗೊಳ್ಳಿ. ಇದು ನಾನು ಪಟೋಟ ಏನು ಬೇಯಿಸ್ಕೊಂಡಿಲ್ಲ, ಅದನ್ನು ಡೈರೆಕ್ಟಾಗಿ ಒಗ್ಗರಣೆಯಲ್ಲೇ ಬೇಗ ಕುಕ್ಕಾಗುತ್ತಲ್ಲ, ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ಅದಾದಮೇಲೆ ಚಕ್ಕೆ ಲವಂಗ ತೊಗೊಂಡಿದ್ದೀನಿ, ಮತ್ತು ಆನಿಯನ್ನು ಮತ್ತು ಎರಡು ಚಿಲ್ಲಿ ಗ್ರೀನ್ ಎರಡು ಒಗ್ಗರಣೆಗೆ ತೊಗೊಂಡಿದ್ದೀನಿ. ಪುದೀನ ಮತ್ತು ಕೊತ್ತಂಬರಿ ಇದೆ. ರುಬ್ಬೋದಕ್ಕೆ ಕೊಕೊನಟ್ ಮತ್ತು ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಮನೇಲೇ ಮಾಡ್ಕೊಂಡಿದ್ದೀನಿ ಅದರಿಂದ. ಆಮೇಲೆ ಸಾಂಬಾರು ಪೌಡರ್. ಸಾಂಬಾರು ಪೌಡರ್ ನೀವೇ ನಿಮ್ಮ ನಾನು ಮನೇಲಿರೋದನ್ನೇ ಯೂಸ್ ಮಾಡ್ತಾ ಇರೋದು. ನಿಮ್ಗೆ ನೀವು ಯಾವ್ದು ಯೂಸ್ ಮಾಡ್ತಿದ್ದೀರಾ ರೆಗ್ಯುಲರಾಗಿ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಬನ್ನಿ, ಫಸ್ಟು ರುಬ್ಬೋಕ್ಕೆ ಫಸ್ಟು ಏನೇನು ಬೇಕು ಅಂತ ಹೇಳ್ತೀನಿ. ಫಸ್ಟ್ ಒಂದು ಜಾರ್ ತಗೊಳ್ಳಿ. ನಾವಿಬ್ಬರೇ ಇರೋದ್ರಿಂದ ನಾನು ಎಷ್ಟು ಬೇಕು ಅಷ್ಟು, ನಾವಿಬ್ಬರಿಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ಕ್ವಾಂಟಿಟಿಲಿ ಬೇಕು ಆ ಕ್ವಾಂಟಿಟಿಲಿ ಮಾಡ್ಕೊಳ್ಳಿ. ನಾನು 2 ಲವಂಗ, ಒಂಚೂರು ಚಕ್ಕೆ ತೊಗೋತೀನಿ ಅಷ್ಟು, ಜಾಸ್ತಿ ಏನು ಬೇಡ, ಜಾಸ್ತಿ ಏನು ತೊಗೊಳ್ಳಲ್ಲ. ಅದಾದಮೇಲೆ ಒಂದು ಆನಿಯನ್ ಅಷ್ಟು, ಒಂದು ಆನಿಯನ್ನು ಮತ್ತು ಕಾಯಿ ಮತ್ತು ಟೊಮೊಟೊ. ಕಾಯಿ ಬೇಕು ಅಂದರೆ ನಿಮ್ಗೆ ಆಪ್ಷನಲ್, ನಾವು ಜಾಸ್ತಿ ಮನೇಲಿ ಕಾಯಿಯನ್ನು ಯೂಸ್ ಮಾಡಲ್ಲ, ಅದಕ್ಕೆ 1-2 ಇಂಚಸ್ ಅಷ್ಟು ಕಾಯಿ ತೊಗೊಂಡಿದ್ದೀನಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ಳಿ. ಅದಕ್ಕೆ ನನ್ನ ಮನೇಲಿ ಮಾಡಿರೋ ಸಾಂಬಾರು ಪುಡಿನೇ ಯೂಸ್ ಮಾಡ್ತಾ ಇರೋದು. ನೀವು ರೆಗ್ಯುಲರಾಗಿ ಯಾವ ಸಾಂಬಾರು ಪುಡಿ ಯೂಸ್ ಮಾಡ್ತೀರಾ ಅದನ್ನೇ ಯೂಸ್ ಮಾಡಿ. 2 ಸ್ಪೂನ್ ಸಾಂಬಾರು ಪುಡಿ ಹಾಕ್ತೀನಿ ನಾನು. ನಮ್ಮ ಮನೇಲಿ ಸ್ವಲ್ಪ ಸ್ಪೈಸಿ ತಿನ್ನೋದ್ರಿಂದ ಹಾಫ್ ಸ್ಪೂನ್ ಎಕ್ಸ್ಟ್ರಾ ಹಾಕ್ತಾಯಿದ್ದೀನಿ. ಅದು ಬಿಟ್ಟರೆ ಪುದೀನ ಮತ್ತು ಕೊತ್ತಂಬರಿ ಸ್ವಲ್ಪ. ಬನ್ನಿ ರುಬ್ಕೊಂಡು ಬರೋಣ. ಮಸಾಲ ರೆಡಿ ಇದೆ. ಒಂದು ಪ್ಯಾನ್ ತಗೊಳ್ಳಿ. ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ.
ಒಂದು 2 ಸ್ಪೂನಷ್ಟು ಹಾಕೊಳ್ಳಿ ಸಾಕು. ನಿಮಗೆ ಎಷ್ಟು ನೋಡಿಕೊಂಡು ಎಷ್ಟು ಬೇಕಷ್ಟು ಒಂದು 2 ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳಿ. ಅದು ಸ್ವಲ್ಪ ಕಾಯ್ತಾ ಏನು ಅಂತ ನೋಡಿಕೊಂಡು ಕಾದ್ಮೇಲೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಳ್ಳಿ. ಏನಕ್ಕೆ ಆನಿಯನ್ನು ಬ್ರೌನ್ ಆದಷ್ಟು ಟೇಸ್ಟ್ ಬರುತ್ತೆ. ನಂತರ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆಗಿದ ತಕ್ಷಣ ಬೇಯಿಸ್ಕೊಂಡಿರುವಂತಹ ಕಾಬೂಲ್ ಚನ್ನ ಮತ್ತು ಪಟೋಟ ಹಾಕೊಳ್ಳಿ. ಪಟೋಟ ಆಪ್ಷನಲ್ಲಿರುತ್ತೆ, ಬಟ್ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ. ಬರೀ ಕಾಳು ಒಂದೇ ಹಾಕ್ಕೊಂಡ್ರೆ, ಚೆನ್ನಾಗಿ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತ ನಾನು ಪಟೋಟನ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಆಪ್ಷನಲ್ ಬೇಕು ಅಂದರೆ ಪಟೋಟ ಹಾಕೊಳ್ಳಿ. ಅದಾದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕುಕ್ಕಾಗಲಿ.
ಬೇಗ ತಳ ಹಿಡ್ಬಿಡುತ್ತಿರೋದು. ಅವಾಗ ಅವಾಗ ನೀಟಾಗಿ ಕೈ ಆಡಿಸ್ಕೊತಾ ಇರಿ. ಹಾಗೆ ನೋಡಿ, ಗಮ್ಮು ಅಂತ ಬರ್ತಾ ಇದೆ. ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ ಚೆನ್ನಾಗಿರುತ್ತೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ. ಅದಕ್ಕೆ ಚಪಾತಿ ಜೊತೆ ತಿನ್ಬೋದು, ರೈಸ್ ಜೊತೆ ತಿನ್ಬೋದು, ಪೂರಿ ಜೊತೆ ತಿನ್ಬೋದು, ಪರೋಟ ಜೊತೆ ತಿನ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ಈಗ ಆಲ್ಮೋಸ್ಟ್ ಫ್ರೈ ಆಗಿದೆ. ಫ್ರೈ ಆದಮೇಲೆ ನೀವೇನು ಮಸಾಲಾನ ರೆಡಿ ಮಾಡಿ ಇಟ್ಕೊಂಡಿದ್ರಿ, ಆ ಮಸಾಲಾನ ಹಾಕ್ಕೊಳ್ಳಿ. ಮಸಾಲ ಹಾಕಿದ ತಕ್ಷಣ ನೀರು ಹಾಕಬೇಡಿ. ಅದನ್ನು ಸ್ವಲ್ಪ ಹಂಗೆ ಡ್ರೈ ಥರ ನೀಟಾಗಿ ರೋಸ್ಟ್ ಮಾಡ್ಕೊಳ್ಳಿ. ಆವಾಗ ಏನಾಗುತ್ತೆ ಅಂದರೆ ಮಸಾಲ ಎಲ್ಲ ಕಾಳಿಗೆ ಮತ್ತು ಪಟೋಟಾಗೆ ಹಿಡಿಯುತ್ತೆ. ಒಂದೆರಡು ನಿಮಿಷ ಹಾಗೆ ಬಿಟ್ಟು, 2 ನಿಮಿಷ ಹಾಗೆ ಬಿಟ್ಟು ಆಮೇಲೆ ಜಾರು ಏನಿರುತ್ತೆ ನೀರು ಅದನ್ನೆಲ್ಲ ನೀಟಾಗಿ ನೀವು ಆವಾಗಲೇ ಏನು ಕಾಳು ಬೇಯಿಸ್ಕೊಂಡಿದ್ರಲ್ಲ, ಆ ನೀರನ್ನೇ ಆ್ಯಡ್ ಮಾಡಿ. ನಿಮ್ಗೆ ಎಷ್ಟು ಬೇಕು ತಿಕ್ನೆಸ್ಸು, ಅದ್ರ ಜೊತೆಗೆ ತಿಕ್ನೆಸ್ ನೀವು ಎಷ್ಟು ಜನ ಇದ್ದೀರ, ಎಷ್ಟು ತಿಕ್ನೆಸ್ ಬೇಕು ಅಷ್ಟು ನೋಡಿ ಆ್ಯಡ್ ಮಾಡ್ಕೊಳ್ಳಿ. ನಾವು ಇರೋದು ಇಬ್ಬರೇ ಆಗಿರೋದ್ರಿಂದ ನಮಗಿಷ್ಟ ಸಾಕಾಗುತ್ತೆ. ಬಟ್ ಒನ್ ಟೈಮ್ ಮಾಡೋದ್ರಿಂದ ಇಷ್ಟು ಸಾಕು ನಮಗೆ. ಇದಾದಮೇಲೆ ಸಾಲ್ಟ್ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ನೋಡಿ ಸಾಲ್ಟ್ ಹಾಕ್ಕೊಳ್ಳಿ. ನಾನೊಂದು 2 ಸ್ಪೂನ್ ಹಾಕೋತೀನಿ, ಸಾಕು. ಆಮೇಲೆ ಟೇಸ್ಟ್ ನೋಡ್ಬಿಟ್ಟು ಹಾಕೋಬೋದು. ಕೊನೆಯದಾಗಿ ಕೊತ್ತಂಬರಿ ಮತ್ತು ಪುದೀನ ಚೆನ್ನಾಗಿ ಬೇಯಿಸಬೇಕು. ಸ್ವಲ್ಪ ಗಟ್ಟಿ ತಿಕ್ನೆಸ್ ಬರಬೇಕು, ಅಲ್ಲಿವರೆಗೂ ಸಿಮ್ಮಲ್ಲಿ ಬೇಯಿಸಬೇಕು. ನೋಡಿ, ಆಲ್ರೆಡಿ ಕುಕ್ಕಾಗಿದೆ. ಆಯಿಲೆಲ್ಲ ಬಿಟ್ಕೊತಾ ಇದೆ ಅಂದರೆ ಕಂಪ್ಲೀಟಾಗಿ ಕುಕ್ಕಾಗಿರುತ್ತೆ. ಏನಿಲ್ಲ, ಒಗ್ಗರಣೆ ಹಾಕಿ ಒಂದು 8 to 10 minutes ಬಿಟ್ಟರೆ ಸಾಕು, ಕುಕ್ಕಾಗುತ್ತೆ. ಇನ್ನೂ ನಿಮ್ಗೆ ನೀಟಾಗಿ ಕುಕ್ಕಾಗಬೇಕು, ಅದು ತಿಕ್ನೆಸ್ ಬೇಕು ಅಂದರೆ ಒಂದು 2 to 3 minutes extra cook ಮಾಡ್ಕೊಳ್ಳಿ ಅಷ್ಟೇ. ಇವಾಗ ನೀಟಾಗಿ ಕುಕ್ಕಾಗಿದೆ, ಬನ್ನಿ ಸರ್ವ್ ಮಾಡೋಣ. ನೋಡಿ, ನೀಟಾಗಿ ಕುಕ್ಕಾಗಿದೆ. ನಾನು ಆಲ್ರೆಡಿ ಸ್ಟೌವಿಂದ ಕೆಳಗಡೆ ಇಳಿಸಿದ್ದೀನಿ. ಅದು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಎಷ್ಟು ನೀಟಾಗಿ ಕಾಣಿಸ್ ಚೆನ್ನಾಗಿದೆ.
ಇದು ನೀವು ಚಪಾತಿ ಜೊತೆ, ಬಿಸಿ ರೈಸ್ ಜೊತೆ, ಪರೋಟ ಜೊತೆ ಯೂಸ್ ಮಾಡ್ಬೋದು. ನಾನು ಬಟ್ ಇವಾಗ ಹಂಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಕೊಂಡ್ರೆ ಮುಗೀತು. ನೋಡಿ ಹೇಗಿದೆ ಅಂತ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ ಬೆಂದಿದೆಯಾ ನೋಡ್ಬೋದು. ನೋಡಿ, ತೋರಿಸ್ತೀನಿ. ಹಾಗೆ ಸುಡ್ತಾ ಇದೆ ಅಂದರೆ ನಿಮಗೋಸ್ಕರ ತೋರಿಸ್ತೀನಿ. ಆಲೂಗೆಡ್ಡೆ ಬೇಯಿಸ್ಕೊಂಡಿಲ್ಲ ಅಂದ್ರೂ ನೀಟಾಗಿ ಕುಕ್ಕಾಗಿದೆ. ಇಲ್ಲಿ ನೋಡಿ, ಹಿಂಗೆ ನೋಡಿಕೊಂಡ್ರೆ ಗೊತ್ತಾಗುತ್ತೆ ನೀಟಾಗಿ ಕುಕ್ಕಾಗಿದೆ. Okay guys, thank you, thank you for support. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಿಮ್ಗೆ ಯಾವ ಕುಕ್ಕಿಂಗ್ ಬ್ಲಾಗ್ ಬೇಕು ಅನಿಸುತ್ತೆ, ಯಾವ ರೆಸಿಪಿ ಬೇಕು ಅನಿಸುತ್ತೆ, ಅದನ್ನು ಕಮೆಂಟ್ ಮಾಡಿ. ನಾನು ನೆಕ್ಸ್ಟು ಕಮೆಂಟಲ್ಲಿ ತಿಳಿಸ್ತೀನಿ. ಮತ್ತು ಯಾರ್ಯಾರಿಗೆ ಜಾಬ್ ರಿಟೇಲಲ್ಲಿ ವರ್ಕ್, ನಾನು ರಿಟೇಲಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ ನಿಮ್ಗೆ ಯಾರ್ಯಾರಿಗೆ ಜಾಬ್ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇದೆ ಅಥವಾ ಯಾರ್ಯಾರು ಜಾಬ್ ಎಲ್ಲ ಹುಡುಕ್ತಾ ಇದ್ದೀರಾ, ಅವ್ರು ಇಂಟ್ರೆಸ್ಟ್ ಇರೋರು ನನಗೆ DM ಮಾಡಿ, ಮೆಸೇಜ್ ಮಾಡಿ. ನಾನು ಜಾಬ್ ಬಗ್ಗೆ ಡೀಟೇಲ್ಸ್ ಹೇಳ್ತೀನಿ. ಮತ್ತು ವೇಕೆನ್ಸಿ ಬೇಕು ಅನ್ನೋರು ಮೆಸೇಜ್ ಮಾಡಿ. ನಾನು ವೇಕೆನ್ಸಿ ಬಗ್ಗೆ ನೆಕ್ಸ್ಟ್ ಬ್ಲಾಗಲ್ಲಿ ತಿಳಿಸ್ತೀನಿ. Bye guys.